ಈಗಾಗಲೇ ಮೈಸೂರಿನಲ್ಲಿ ದಸರಾ ವಿಜೃಂಭಿಸ್ತಾ ಇದೆ. ಸಾಕಷ್ಟು ದೇಶ ವಿದೇಶಗಳಿಂದ ದೊಡ್ಡ ಮಟ್ಟದಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಮೈಸೂರಿನ ಅಂದವನ್ನು ಸವಿತಿದ್ದಾರೆ, ದಸರಾವನ್ನ ಅಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ಇದರ ನಡುವೆ ನಾನು ಒಂದಷ್ಟು ರಾಜಕೀಯ ಮುಖಂಡಗಳ ಮಾತನಾಡ್ತಿದ್ದೀನಿ. ನಿಮ್ಮ ಕಾಲದಲ್ಲಿ ದಸರಾ ಹೇಗಿತ್ತು, ಈಗಿನ ದಸರಾಗೂ ಆಗಿನ ದಸರಾಗೂ ಏನೆಲ್ಲ ವೇರಿಯೇಷನ್ ಇದೆ, ಒಂದಷ್ಟು ವಿಚಾರ ಕುರಿತು ಮಾತನಾಡ್ತಾ ಹೋಗ್ತಾನೆ. ಜೊತೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ JDSನ ಮುಖಂಡರಾದಂಥ ಕೋಟೆಹುಂಡಿ ಮಹದೇವ್ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ.
ನಮಸ್ತೆ.
ದಸರಾ ಈಗಾಗಲೇ ನೋಡಿದ್ರೆ ಮೈಸೂರೆಲ್ಲ ಜಗಮಗಿಸ್ತಾ ಇದೆ, ಲೈಟಿಂಗ್ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ನೀವು ಸಹ ದಸರಾವನ್ನ ಆಲ್ಮೋಸ್ಟ್ ನೋಡ್ತಿರ್ತೀರಿ. ಈಗ ನೋಡೋದಕ್ಕಿಂತ ನೀವು ಕಾಲೇಜ್ ಲೈಫಲ್ಲಿ ದಸರಾವನ್ನ ಹೇಗಿತ್ತು ನೀವು ನೋಡಬೇಕಾದ್ರೆ, ಮತ್ತೆ ಯಾವ ಥರ ನೀವು ಅದನ್ನು ಸೆಲೆಬ್ರೇಷನ್ ಮಾಡ್ತಿದ್ರಿ?
ದಸರಾ ನಮ್ಮ ಮೊದಲನೇದಾಗಿ ನಮ್ಮ ಮೈಸೂರಲ್ಲಿ ನಡೀತಿರೋದೇ ನಾವೆಲ್ಲ ಎಷ್ಟು ಪುಣ್ಯವಂತರು ಅಂತ ಅನಿಸುತ್ತೆ ನಮ್ಗಳಿಗೆ. ಅದು ಈ ಚಾಮುಂಡೇಶ್ವರಿ ಆ ಪಾದದಲ್ಲಿ ನಾವು ಹುಟ್ಟಿ ಮೈಸೂರು ಭಾಗದ ಜನ ಆ ಒಂದು ಸಂತೋಷನ ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶನ ಸಿಕ್ಕಿದೆ ಅಂದರೆ ನಮಗೆಲ್ಲ ತುಂಬ ಸಂತೋಷ. ಮತ್ತು ಜೊತೆಗೆ ನಾವು ಸ್ಕೂಲ್ ಡೇಸು, ಕಾಲೇಜ್ ಡೇಸು ಆ ಟೈಮಲ್ಲಿ, ಸ್ಕೂಲ್ ಡೇಸ್ ಟೈಮಲ್ಲಿ ನಮಗೆ ನಾವೆಲ್ಲ ಬಸ್ ಹತ್ಬೇಕು ಅಂತಂದರೆ ಬಸ್ ಕಾಯಬೇಕಿತ್ತು. ಆ ಬಸ್ ಹೆಂಗೆ ಅಂದರೆ ಹಿಂದೆ ಏಣಿಗೆ ಹತ್ಕೊಂಡು ನಡ್ಕ ಹಿಡ್ಕೊ ಬಂದ್ಬಿಡವು, ಏನು 3-4 ಜನ ನೇತಾಕೊಬಿಡವು. ಏಣಿಗೆ ಕಾಲ್ಗಿಲ್ ಜಾರಿ ಬಿದ್ದು ಬಿದ್ದು ಬಿಟ್ರೆ ಆ ಭಯನೂ ಇಲ್ಲ. ಆಮೇಲೆ ಅಷ್ಟೊಂದು ರಸ್ಸು, ಅದು ಬಸ್ಸು ಹೋಗೋದು 11 ಗಂಟೆ 10 ಗಂಟೆಗೆ ಲಾಸ್ಟು, ಇನ್ನು ಅದ್ರ ಮೇಲೆ ಇಲ್ಲ ಬಸ್ಸು. ಅಲ್ಲಿ ಛತ್ರಿ ಮರ ಅಂತ ಕರಿಯೋರು ಯಾವುದೋ ನಮ್ಮ ಆರ್ಗೇಟ್ ಸರ್ಕಲ್ನ, ಅಲ್ಲಿ ಇಳಿಸ್ಬಿಟ್ಟು ಬಂದ್ಬಿಡೋರು. ನಾವು ಎಲ್ಲ ನಡ್ಕೊಂಡು ಬಿಸಿಲಲ್ಲಿ ಹೋಗ್ಬಿಟ್ಟು ಎಲ್ಲ ಕಾಯ್ಕೊಂಡು ಕೂತಿರೋ ಅದು ಬರೋವರೆಗೂ 8, 9, 10 ಗಂಟೆಗೆ ಹೋಗಿ ಕೂತ್ಕೊಬಿಟ್ರೆ 2 ಗಂಟೆ ಗಂಟೆ ಬಿಸಿಲಲ್ಲಿ ಒಣಗ್ಬಿಡೋವು. ಈಗೆಲ್ಲ ಮರಗಳೆಲ್ಲ ನೆರಳಾಗವೆ ಎಷ್ಟೊಂದು. ಇವಾಗ ಆ ಭಾಗದಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲಿ ಎಲ್ಲ ವ್ಯವಸ್ಥೆನೂ ಇವತ್ತು ಚೆನ್ನಾಗಿ ಮಾಡವ್ರೆ. ಇವತ್ತು ಇಂಟರ್ನ್ಯಾಷನಲ್ ಲೆವೆಲಿಂದ ಹಿಡಿದು ಅಂತಾರಾಷ್ಟ್ರೀಯ ಲೆವೆಲ್ಗಳು, ನಮ್ಮ ರಾಷ್ಟ್ರೀಯ ಲೆವೆಲಲ್ಲಿ ಎಲ್ಲರೂ ಇವತ್ತು ಮೈಸೂರು ಅನ್ನೋದು ಒಂದು ಗುರುತಿಸ್ಕೊಂಡದೆ. ಆ ಮೈಸೂರು ದಸರಾ ಎಲ್ಲ ಕಡೆ ಗುರುತಿಸಿರೋದ್ರಿಂದ ಮೈಸೂರು ಅಂದ ತಕ್ಷಣ ನಮ್ಗೆ ಅಲ್ಲಿ ಹೋದಾಗ ನಾವು ಹೊರಗಡೆ ಹೊರದೇಶಕ್ಕೆ ಹೋಗ್ಬೋದು, ಇಲ್ಲಿ ಹೋಗ್ಬೋದು. ಮೈಸೂರು ಅಂದರೆ ಅದೊಂದು ನೇಮ್ ಇದೆ. ಆ ಒಂದು ದಸರಾದ ನಮ್ಮದು ಇದು ಫೆಸ್ಟಿವಲ್ ಏನಿದೆ ಅದು ಒಂದು ನೇಮ್ ಇದೆ, ಅದು ತುಂಬ ಅದ್ಭುತವಾಗಿದೆ ಆ ದಸರಾ. ಹಿಂದಿನ ಆಮೇಲೆ ಮರದ ಮೇಲೆ ಹತ್ಕೋಕೆ ನೀನು ನೋಡೋದು, ಆ ಬಿದ್ದವ್ರು ಎಷ್ಟೋ ಜನ ಸತ್ತೋದ್ರು. ಆಗ ಮರದಲ್ಲಿ ಹತ್ಕೊಂಡು ನೋಡೋಬೇಕು, ಮರದ ಮೇಲ್ಗಡೆ ಕೂತಿರೋದು, ಆ ರೆಕ್ಕೆಗಳು ಮುರಿದು ನಮ್ಮ ಕಣ್ಣು ಮುಂದೆ ನಮ್ಮ ಮೇಲೆ ಬಿದ್ದುಬಿಟ್ಟವ್ರೆ. ಆ KR ಸರ್ಕಲಲ್ಲಿ ಮೇಲ್ಗಡೆ ಟಾಪಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಿದ್ರು. ಅವೆಲ್ಲ ಒಂದು ಆವಾಗ ಖುಷಿ ಇತ್ತು. ಈ ಮನಿ ಮಂಟಪದಲ್ಲಿ ಆಗ್ಬೋದು, ಪಂಚಕವಾಯ್ತು, ಅದು ಅಷ್ಟೇ. ಆ ಮೊದಲಿಗಿಂತ ಇವಾಗ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಒಂದು ವಜ್ರಮಣಿಯಿಂದ ದಸರಾ ನಡೀತಾ ಇದೆ. ಆ ಥರ ನಮ್ಮ ಎಲ್ಲ ನಮ್ಮ ನಾಡಿನ ಜನತೆ, ನಮ್ಮ ಮೈಸೂರು ಭಾಗದವರು, ಮೈಸೂರು ಜಿಲ್ಲೆ, ಮೈಸೂರು ಭಾಗದವರು, ಈ ನಮ್ಮ ಕರ್ನಾಟಕ ಜನನೇ ಪುಣ್ಯ ಮಾಡಿದರು ನಮ್ಮ ಈ ಮೈಸೂರು ದಸರಾ ನೋಡೋದಕ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯಾಕಂದ್ರೆ ಸರ್, ನೀವೇ ಹೇಳ್ತಿದ್ರಿ ಕಾಲೇಜಲ್ಲಿ ಬಸ್ಸಲ್ಲಿ ಹತ್ಕೊಂಡು ಹೋಗ್ತೀರಿ ಅಂತ.
ಆಗಿನ ಲೈಫು ತುಂಬ ಎಂಜಾಯ್ ಮಾಡ್ತಿದ್ವಿ. ಇವಾಗ ದುಡ್ಡಿದೆ, ವೆಹಿಕಲ್ಗಳಿವೆ, ಲಕ್ಷಾಂತರ ರೂಪಾಯಿ ಕೊಟ್ಟು ವೆಹಿಕಲ್ ತಗೊಂಡಿರ್ತೀರಿ, ಗೋಲ್ಡ್ ಪಾಸ್ಟು ಅಂತ ಒಂದಷ್ಟು ದುಡ್ಡು ಕೊಡ್ತೀರಿ. ಕೆಲವೊಂದು ಕಡೆ ಆ ನೆಮ್ಮದಿಗೆ ತುಂಬ ಡಿಫ್ರೆನ್ಸ್ ಇದೆ ಅನಿಸ್ತಿದೆಯಲ್ವಾ?
ಆವಾಗ ಪಾಸ್ ಗೀಸ್ ಏನು ಗೊತ್ತಿಲ್ಲ ನಮಗೆ, ಪಾಸು ಇದೇ ಗೊತ್ತಿಲ್ಲ ನಮಗೆ ಅವಾಗ. ಅವರು ಯಾವುದೇ ಪಾಸು ಗೀಸು ನಾವೇನು ಕೇಳ್ದವ್ರಲ್ಲ. ಆಗ ಸೈಕಲ್ ಹೊಡ್ಕೊಂಡು ಬರೋವು, ಸೈಕಲ್ ಎತ್ಕೊಬಿಡ್ತಾರಂತೆ, ಯಾರ್ದಾರು ಮನೆ ತವ ಹಾಕ್ಬಿಟ್ಟು ಅಲ್ಲಿಂದ ನಡ್ಕೊ ಬಂದ್ಬಿಡೋ ಒಂದು 4-5 ಕಿಲೋಮೀಟ್ರ್, 5-6 ಕಿಲೋಮೀಟ್ರಿಂದ. ಇವತ್ತು 1 ಕಿಲೋಮೀಟ್ರ್ ಯಾರೂ ನಡೆಯಲ್ಲ ಬಿಡಿ, 1 ಕಿಲೋಮೀಟ್ರ್ ನಡೆಯೋದಕ್ಕೂ ಕಷ್ಟವಾಗ್ತದೆ. ಅವಾಗೆಲ್ಲ ನಾವು ಏನು ಮಾಡೋದಂದ್ರೆ ಶ್ರೀರಾಮ್ಪುರದಲ್ಲಿ ಸೈಕಲ್ ತಂದು ಹಾಕ್ಬಿಡೋ, ಶ್ರೀರಾಮ್ಪುರ, ಶಿವಪುರ, ಇಲ್ಲಿ ನನ್ನ ಫ್ರೆಂಡ್ಸ್ಗಳ ಮನೆ ಇದ್ವು. ನಮ್ಮ ಸ್ಕೂಲ್ ಡೇಸಲ್ಲಿ ಅವರೆಲ್ಲ ಬರ್ಬೇಕಾರೆ ಆಗ ನಡ್ಕೊಂಡು ಅಲ್ಲಿಂದ ನಡ್ಕೊಂಡು ಸಿಟಿಗೆ ಬಂದ್ಬಿಡೋವು. ಬಸ್ ಎಲ್ಲ ಫುಲ್ ರಶ್ ಆಗ್ಬಿಟ್ಟಿರೋದು ಒಂದೊಂದು ಟೈಮು, ಬರೋಕೆ ಆಯ್ತಿರ್ಲಿಲ್ಲ. ಹಿಂದೆ ಏಣಿಗೂ ರಶ್ ಆಗ್ಬಿಡ್ತಿತ್ತು. ಆಮೇಲೆ ಎಡ್ಜಲ್ಲಿ ನಿಂತ್ಕೊಂಡ್ರೂ ಭಯ, ಆ ಥರ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಆ ಥರ ಇಲ್ಲ. ಇವತ್ತು ಎಲ್ಲರಿಗೂ ಅವ್ರದ್ದೇ ಆದ ಎಲ್ಲ ಕಣ್ಣು ಮುಂದೆ ಕೈ ಮುಂದೆ ಎಲ್ಲ ಬಂದ್ಬಿಟ್ಟೈತೆ. ಅವ್ರಿಗೆ ಏನು ಬೇಕು ಎಲ್ಲ ಕೈ ಮುಂದೆ ಸಿಗುತ್ತೆ, ಕಣ್ಣು ಮುಂದೆ ಸಿಗುತ್ತೆ. ಆ ಮಟ್ಟಕ್ಕೆ ಆಗಿದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ.
ನೀವು ಹೇಳ್ದಂಗೆ ಸರ್, ಆಗಿನ ಕಾಲದಲ್ಲಿ ತಂದೆ ತಾಯಿಗಳು ತಮ್ಮ ಹೆಗಲ ಮೇಲೆ ಕುಣಿಸ್ಕೊಂಡು ಮಕ್ಳಿಗೆ ದಸರಾ ತೋರಿಸ್ತಿದ್ರು. ಇವಾಗ ಹಾಗೇನಿಲ್ಲ, ಒಳ್ಳೆ ಕಾರ್ಗಳು ಬಂದ್ಬಿಟ್ಟಿವೆ ಇವಾಗ, ಒಳ್ಳೊಳ್ಳೆ ಮನೆಗಳು, ಪೆಂಡಲ್ ಅವ್ರಿಗೆ ಒಂಥರ ದೊಡ್ಡ ಮಟ್ಟದಲ್ಲಿ ಅರೇಂಜ್ ಮಾಡ್ಕೊಟ್ಟಿರುತ್ತೆ ನೋಡೋದಕ್ಕೆ ಸಲುವಾಗಿ ಇವಾಗ. ಆಮೇಲೆ ಅಂಬಾರಿ ಅಂತ ಒಂದು ಬಸ್ಸೇ ಬಿಟ್ಬಿಟ್ಟಿದ್ದಾರೆ ನೋಡೋದಕ್ಕೆ. ಎಲ್ಲ ಅನ್ಸುತ್ತೆ ಆಧುನಿಕ ಯುಗದಲ್ಲಿ ಬದಲಾಗುತ್ತೆ ಪ್ರಪಂಚದಲ್ಲಿ ಮನುಷ್ಯನಿಗೆ ಕಾಲಘಟ್ಟ ಯಾವ ತಿರುಗ್ತಾ ಇರುತ್ತೆ ಆ ರೀತಿಯೂ ಬದಲಾಗ್ತಾ ಹೋಗ್ತಾ ಇದ್ದೀವಿ. ಆದರೆ ದಸರಾ ಅಂಬಾರಿಯವರು ಆನೆಗಳು ಮಾತ್ರ ಚೇಂಜ್ ಆಗೋದಿಲ್ಲ, ಅದು ಬರಲೇಬೇಕು, ತಾಯಿ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ನಾವು ಮೈಸೂರು ಭಾಗದಲ್ಲಂತೂ ದಸರಾವನ್ನು ನೋಡೋದಕ್ಕೆ ಎಲ್ಲೆಲ್ಲೋ ಅಂತ ಬರ್ತಾರೆ. ಆದರೆ ಮೈಸೂರು ಹಳ್ಳಿ ಸೊಗಡಿನ ದಸರಾ ಮನುಷ್ಯನಿಗೆ ಎಷ್ಟು ಮುದ ಕೊಡ್ತಿದೆ ಅನ್ನುವಂಥದ್ದು.
ಹಳ್ಳಿ ಸೊಗಡಿನ ದಸರಾ ಅವಾಗ್ಲಿಂದನೂ ನೀವು ಹೇಳ್ದಂಗೆ ಅವ್ರ ಅಪ್ಪಂದಿರು ಮಕ್ಳಿಗೆ ದಸರಾ ತೋರ್ಸೋಕ್ಕೆ ಹೆಗಲ ಮೇಲೆ ಕೂರ್ಸ್ಕೊಂಡು ಅಲ್ಲಿಂದ ಬಂದು ಪಾಪ ಎಷ್ಟೋ ಜನ ಬಿದ್ದು ಆ ಒಂದು ನುಗ್ಗಾಟದಲ್ಲಿ ತುಳಿದು ಕಾಲು ಕೈ ನೋವು ಮಾಡ್ಕೊಂಡಂಥ ದಿನಗಳು ಇದೆ. ಇವಾಗ ಎಲ್ಲರ ಮನೇಲೂ ಕಾರಿದೆ. ಕಾಲಚಕ್ರ ತಿರುಗ್ತಾ ಇರುತ್ತೆ. ಒಂದಿನ ಕಷ್ಟದಲ್ಲಿದ್ದವರು ಇನ್ನೊಂದಿನ ಸುಖಕ್ಕೆ ಬರ್ತಾರೆ, ಸುಖದಲ್ಲಿದ್ದವರು ಕಷ್ಟಕ್ಕೆ ಹೋಗ್ತಾರೆ. ಅದು ಹಂಗೆ ಎಲ್ಲ ಕಾಲಚಕ್ರನೂ ಅದೇ ಥರ ಉಳ್ತಿರುತ್ತೆ. ಇವತ್ತಿನ ಒಂದು ವಾತಾವರಣ, ದಸರಾ ಹಬ್ಬದ ವಾತಾವರಣ ಹಿಂದಕ್ಕೂ ಈಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ. ತುಂಬ ಹೆಚ್ಚಿನ ರೀತಿಲಿ ಅದೆಲ್ಲ ನಾವು ನೋಡಿದ ಮಟ್ಟಿಗೆ ಇವಾಗೆಲ್ಲ ಕಾರ್ಗಳು ತಗೊಂಡ್ರು ಎಲ್ಲ ಕಡೆ ಲೈಟ್ ಅರೇಂಜ್ಮೆಂಟ್ ಈ ಮಟ್ಟಕ್ಕೆ ಎಲ್ಲಿ ಮಾಡ್ತೀರಿ ಹಿಂದೆ? ಇವತ್ತೆಲ್ಲ 100 ಕೋಟಿ, 60 ಕೋಟಿ, 80 ಕೋಟಿ ಅಂತ ಸರ್ಕಾರದವರು ಹಣ ಬಿಡುಗಡೆ ಮಾಡಿ ಇವತ್ತು ಮಾಡ್ತಾವ್ರೆ. ಯಾವತ್ತು ಈ ಹಿಂದೆ ಎಲ್ಲಿ ಮಾಡ್ತಿದ್ರು? ಈಗ ಅದು ಮಾಡಿದ ಲೈಟ್ ನೋಡೋಕ್ಕೋಸ್ಕರನೇ ಒಂದು ವಾರದಿಂದನೇ ಜನ ಬಂದು ನಮಗೆ ಮೈಸೂರಿನಲ್ಲಿ ಉಳಿದವ್ರೆ. ಹಂಗಾಗಿ ಅದು ನೋಡೋದಕ್ಕೂ ಒಂದು ಆನಂದ. ಸುಮ್ಮನೆ ನಾವು ಹೋಗ್ತಾ ನೋಡ್ತಾ ಇರ್ತೀವಿ ಎಷ್ಟು ಚೆನ್ನಾಗಿ ಮಾಡೋರೆ ಅಂತ. ಆ ಒಂದು ವರ್ಷಕ್ಕೊಂದ್ಸರಿ ಅದೊಂದು ನಮ್ಮ ಏನು ಊರಲ್ಲಿ ಜಾತ್ರೆಗಳು ಹಬ್ಬಗಳು ಮಾಡ್ತಾ ಇದ್ದೋ ಅದು ಊರು ಮಾತ್ರ ನೋಡ್ತಿತ್ತು, ಇದು ಇಡೀ ದೇಶವೇ ನೋಡುತ್ತೆ. ಆ ಥರ ಒಂದು ಜಾತ್ರೆ ವರ್ಷಕ್ಕೊಂದ್ಸರಿ ನಡೆದ್ರೆ ನಮ್ಮ ಮೈಸೂರಲ್ಲಿ ನಾವೆಲ್ಲ ಪುಣ್ಯವಂತರು ಅಂತ ನಮ್ಮ ಭಾವನೆ.
ಯಾಕಂದರೆ ಸರ್, ನೀವು ಹೇಳ್ದಂಗೆ ಒಂದು ಲೈಟಿಂಗ್ ಒಂದು ಕಡೆ ಆದರೆ ಆಹಾರ ಮೇಳ ಇರ್ಬೋದು, ಫ್ಲವರ್ ಶೋ ಇರ್ಬೋದು, ಕುಸ್ತಿ ಪಂದ್ಯಾವಳಿ ಇರ್ಬೋದು, ಇವೆಲ್ಲ ಆಗ ಆಲ್ಮೋಸ್ಟು ಜಾಸ್ತಿ ರೇರಾಗಿ ನಡೀತಿರ್ಲಿಲ್ಲ. ಇತ್ತೀಚೆಗೆ ನಾನು ಹೇಳ್ದಾಗೆ ರಾಜಕೀಯ ಪಕ್ಷಗಳು ಮಾಡ್ಕೊಂಡಿದ್ದು ಒಂದು ಕಡೆ ಜನರಿಗೆ ಒಂದಷ್ಟು ಪ್ರೀತಿಯನ್ನು ಕೊಡೋ ಜೊತೆಗೆ ಮೈಸೂರನ್ನ ಪರಿಚಯಿಸೋದ್ರ ಜೊತೆಗೆ ಮಾಡ್ತಾ ಇದೆ. ನೀವು ಯಾವುದೇ ಹೋಗ್ತಾ ಇದ್ದೀರಾ ಸರ್? ನೋಡಿದ್ರೆ ಏನೇನು ನೋಡಿದ್ರಿ ಈ ಸಲ ದಸರಾದಲ್ಲಿ?
ನಾವು ಈಗೆಲ್ಲ ಜನ ಇರೋದ್ರಿಂದ ನಮ್ಮ ಮಕ್ಕಳು ನಮ್ಮ ಮನೆಯವರು ಎಲ್ಲರೂ ಹೋಗಿ ಬಂದವ್ರೆ. ನಾನು ಏನು ಅಂತಂದರೆ ಹೋಗ್ತಾ ಇರ್ತೀವಲ್ಲ, ತುಂಬ ಜನಗಳಿರೋದ್ರಿಂದ ನಮಗೂ ಅಲ್ಲಿ ಎಲ್ಲ ಇವಾಗ ಫ್ರೆಂಡ್ಸು ಅವ್ರು ಇವರು ಬಂದವರು ಜೊತೆಲಿ ಎಲ್ಲ ಕಳಿಸಿ ನೋಡ್ಕೊಬರ್ರಪ್ಪ ಅಂತ ಇದ್ದೀವಿ. ನಾವು ಜೊತೆಲಿ ನೋಡ್ತಾ ಇದ್ದೀವಿ. ಅಂದರೆ ಮೈಸೂರು ಜನ ಈಗ ಏನಾಗಿದೆ ಅಂದರೆ ಅರಮನೆ ನೋಡೋಕ್ಕೆ ಹೋಗಲ್ಲ. ನಾವು ಫಾರಿನ್ಗೆ ಹೋಗ್ತೀವಿ, ಇಲ್ಲಿ ಬೆಂಗಳೂರಿಗೆ ಹೋಗ್ತೀವಿ ಏನಾದ್ರು ನೋಡಬೇಕು ಅಂದರೆ ಇಲ್ಲಿಂದ ಬೇರೆ ಜಿಲ್ಲೆಗಳಲ್ಲಿ ಹೋಗ್ತೀವಿ, ತಮಿಳ್ನಾಡಿಗೆ ಹೋಗ್ತೀವಿ, ಕೇರಳಕ್ಕೆ ಹೋಗ್ತೀವಿ ಟೆಂಪಲ್ ಸುತ್ತಕ್ಕೆ. ಆದರೆ ಮೈಸೂರಲ್ಲಿರೋ ಟೆಂಪಲ್ಗೆ ಹೋಗಲ್ಲ. ಈ ಮಟ್ಟಕ್ಕೆ ಆಗ್ಬಿಟ್ಟೈತೆ. ಫಸ್ಟು ನಮ್ಮನ್ನು ನೋಡ್ಕೊಂಡು ನಾವು ಹೊರಗಡೆ ನೋಡೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ನಮ್ಮ ಕರ್ನಾಟಕದಲ್ಲಿಂತ ಇರೋಂಥ ಎಲ್ಲ ದೇವಸ್ಥಾನ ಆಗ್ಬೋದು. ಇಲ್ಲಿರೋದು ಈಗೇನಿಲ್ರಿ ಫ್ಲವರ್ ಶೋ ಎಲ್ಲ ಹೇಳಿದ್ರಲ್ಲ, ಈ ಫ್ಲವರ್ ಶೋ ಅನ್ನೋದು ಪರ್ಮನೆಂಟಾಗಿ ಆಗ್ಬೇಕು. ನಾನು ನಮ್ಮ ಇದ್ರಲ್ಲಿ ಕೇಳೋದು, ಈಗ ದುಬೈನಲ್ಲಿ ಪರ್ಮನೆಂಟಾಗಿ ನಡೆಸ್ತಾ ಇಲ್ವಾ, ನೀವ್ಯಾಕೆ ಮಾಡ್ತಾ ಇಲ್ಲ ನಮ್ಮ ಸರ್ಕಾರದಲ್ಲಿ? ಯಾವುದೇ ಸರ್ಕಾರ ಆಗ್ಬೋದು, ಕುಮಾರಸ್ವಾಮಿ ಸರ್ಕಾರ ಆಗ್ಬೋದು, ಸಿದ್ದರಾಮಯ್ಯನವ್ರ ಸರ್ಕಾರ ಆಗ್ಬೋದು, ಯಡಿಯೂರಪ್ಪನವ್ರ ಸರ್ಕಾರ ಆಗ್ಬೋದು, ಹೊರಗಡೆ ಎಲ್ಲ ನೋಡಿರ್ತೀರಲ್ಲ, ಆ ಥರ ಒಂದು ಫ್ಲವರ್ ಶೋ ಅನ್ನೋದು ಬರೀ ದಸರಾದಲ್ಲಿ ಮಾತ್ರ ತೋರಿಸಿದಿಲ್ಲ, ಪರ್ಮನೆಂಟಾಗಿ ಎಲ್ಲರೂ ಒಂದು ಕಡೆ ಮಾಡಿ. ನಿಮ್ಮಲ್ಲಿ ನಾವು ಕೇಳೋದಷ್ಟೇ. ನಮ್ಮ ಜನ ಅದನ್ನು ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಅದು ಒಂದು ಟೂರಿಸ್ಟ್ ಪ್ಲೇಸ್ ಆಗಾಗ ಮಾಡಿ. ಅದನ್ನ ಒಂದು ಮಾಡಿದ್ರೆ ನನಗೆ ನಮ್ಮ ಭಾವನೆ ಆ ಥರ ಅನಿಸುತ್ತೆ. ಆ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರಿಗಾಗ್ಲಿ ಅದನ್ನ ಮನವಿ ಮಾಡ್ತೀವಿ, ಅವರಾದ್ರೂ ಮಾಡಲಿ, ಇನ್ನು ಮುಂದೆ ಬರೋಂಥವ್ರು ಯಾರು ಬೇಕಾದ್ರೂ ಮಾಡಲಿ. ಅದನ್ನ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಹೆಸರು ಉಳ್ಕೊಳ್ಳುತ್ತೆ ಅಂತ ಅನ್ಸುತ್ತೆ. ಹಿಂದೆ ನಿಮ್ಮ ಥರ ಮಾಧ್ಯಮದವ್ರು ಇರಲಿಲ್ಲ. ಈಗ ಏನು ಮಾಡಿದಿರಿ ಅಂದರೆ ಮಾಧ್ಯಮದ್ರಲ್ಲಿ ಊರಲ್ಲಿ ಒಬ್ಬೊಬ್ರು ಇದ್ದೀರಿ. ಹಂಗಾಗಿ ಹಿಂದೆ ಎಲ್ಲೂ ಟಿವಿಗಳಿರ್ಲಿಲ್ಲ. ಒಂದು ಟಿವಿ ಊರಲ್ಲಿ ಮಡಗಿದ್ರೆ 1 ರೂಪಾಯಿ ಕೊಟ್ಬಿಟ್ಟು ಎಲ್ಲ ಕೂತ್ಕೊಂಡು ನೋಡ್ಕೊತಿದ್ವು. ಇವಾಗ ಮನೆ ಮನೆಯಲ್ಲಿ 3 3 ಟಿವಿ, 2 ಟಿವಿ ಐತೆ. ಹಾಗಾಗಿ ಮನೇಲಿ ಅರ್ಧ ಜನ ನೋಡೋಕೆ ಸ್ಟಾರ್ಟ್ ಆಗ್ಬಿಟ್ಟವ್ರೆ. ಆದ್ರೂ ಜನ ನಮ್ಮ ದಸರಕ್ಕೆ ಹಿಂದೆ ಏನು ಜನ ಇತ್ತು ಹೆಚ್ಚಿನ ರೀತಿ ಜನ ಬರ್ತವ್ರೆ, ಎಲ್ಲರೂ ನೋಡ್ತವ್ರೆ. ಹಂಗಾಗಿ ಯಾವುದೇ ರೀತಿ ಯಾರಿಗೂ ತೊಂದರೆ ಆಗ್ಬಾರ್ದಂಗೆ ಯಾವುದೇ ಸರ್ಕಾರ ಬಂದರೂ ನಮ್ಮ ದಸರಾ ವಿಚಾರ, ಮೈಸೂರು ವಿಚಾರ ಬಂದಾಗ ಎಲ್ಲರೂ ಅಷ್ಟೇ ವಜ್ರಮನಿಯಾಗಿ ಮಾಡೋಂಥದ್ದು, ಇವ್ರಿಗಿಂತ ಇನ್ನೊಬ್ರು ಚೆನ್ನಾಗಿ ಮಾಡಬೇಕು, ಅವ್ರಿಗಿಂತ ಇನ್ನೊಬ್ರು ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ತುಂಬ ವರ್ಷಗಳಿಂದ ಮಾಡ್ಕೊಂಡ್ ಬರ್ತವ್ರೆ. ಅದೇ ರೀತಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿ ಮಾಡಲಿ. ಜನಗಳಿಗೆ ಬಂದಾಗ ಯಾವ ಥರ ನಮ್ಮ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಪಾಪ ಅವ್ರು ಊಟ ತಿಂಡಿ ಹೆಂಡ್ತಿ ಮಕ್ಕಳು ಎಲ್ಲನೂ ಬಿಟ್ಟು ಮಾಡ್ತಾರಲ್ಲ, ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಅವರು ಬಿಸಿಲೂನಲ್ಲ ಮಳೆ ಏನಲ್ಲ, ಈ ಟೈಮಲ್ಲಿ ಹೆಂಡ್ತಿ ಅನ್ನಂಗಿಲ್ಲ ಮಕ್ಳು. ಈಗ ನಾವು ಮಕ್ಳು ಕರ್ಕೊಂಡು ಹೋಗಿ ದಸರಾ ತೋರಿಸ್ತೀವಿ, ಪಾಪ ಅವರು ನಮ್ಮನ್ನ ಕೈಕೊಂಡು ಅಲ್ಲಿರ್ತಾರೆ. ಅಂದ್ರಿಗೆ ಫಸ್ಟು ಒಂದು ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸ್ಬೇಕು. ಈಗ ಅವ್ರ ಮಕ್ಳು ಅವ್ರಿಗೆ ಅವ್ರ ಅಪ್ಪನ್ನ ಕೇಳ್ತಾರಲ್ವಾ, ಅವ್ರು ಎಲ್ಲಿ ಕರ್ಕೋಗ್ತಾರೆ ಪಾಪ. ಅದಕ್ಕೆ ನನ್ನ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ, ಕಮಿಷನರಿಂದ ಹಿಡಿದು DYSP ಇಂದ ಹಿಡಿದು SP ಗಳಿಂದ ಹಿಡಿದು ಎಲ್ಲ ಒಬ್ರು PC ವರೆಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಕೊನೆಯದಾಗಿ ಸರ್, ಫೈನಲ್ ಆಗಿ ಸಾಕಷ್ಟು ಹೊರಗಡೆ ಜನಗಳು ಬರ್ತಾರೆ, ನೀವು ಹೇಳ್ದಂಗೆ ಪೊಲೀಸರಂತೂ ಯಾವಾಗಲೂ ಅವರ ಮನೆ ಬಿಟ್ಟು ಎಲ್ಲನೂ ಬಿಟ್ಟು ಕಾಯ್ತಿರ್ತಾರೆ, ಲಕ್ಷಾಂತರ ಜನ ಬರ್ತೀರಿ, ಏನಾದ್ರು ಹೇಳ್ತೀರಾ ಬರುವಂಥ ಪ್ರವಾಸಿಗರಿಗೆ, ಏನಾದ್ರು ಹೇಳ್ತೀರಾ?
ಅದ್ರ ಜೊತೆಗೆ ಇನ್ನೊಂದು ಹೇಳೋದು ಮರ್ತೆ, ಅಧಿಕಾರಿಗಳು ನಮ್ಮ ಏನು ಇಲಾಖೆ ಅಧಿಕಾರಿಗಳಿದ್ರೆ ಎಲ್ಲ ಇಲಾಖೆ ಅಧಿಕಾರಿಗಳು ಇದ್ರ ಜೊತೆಗೆ ಸ್ಪಂದಿಸ್ತವ್ರೆ. ಪೊಲೀಸ್ ಅಧಿಕಾರಿಗಳು ಈಗ ದಸರಾ ಸ್ಟಾರ್ಟ್ ಆದಾಗ್ಲಿಂದ ಆದ್ರೆ ಇವರು ಹಿಂದೆ ಎಲ್ಲ ಅಧಿಕಾರಿಗಳು ನಮ್ಮ DC ಆಗ್ಬೋದು, AC ಆಗ್ಬೋದು, ಇವ್ರುಗಳು ಎಲ್ಲರೂ ಸೇರಿ ತಹಸೀಲ್ದಾರಿಂದ ಹಿಡಿದು ಎಲ್ಲರೂ ಸೇರಿ ಇವರು ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ. ದಸರಾ ಹಬ್ಬದ ಒಂದು ಪ್ರಯುಕ್ತ ಏನೇನು ಅವರು ಅದಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅದೆಲ್ಲನೂ ಮಾಡ್ತವ್ರೆ. ಅವ್ರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಮತ್ತೆ ಏನು ಇವತ್ತು ನಾಡಿನ ಜನತೆ ನಮ್ಮ ದಸರಾ ಹಬ್ಬನ ನೋಡಲು ಬತ್ತವ್ರೆ, ಅವ್ರಿಗೆಲ್ಲ ಸುಖ ಶಾಂತಿಯನ್ನ ಸಿಗ್ಲಿ. ಆ ದಸರಾ ಹಬ್ಬದಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ಬಾರ್ದಂಗೆ, ಸಣ್ಣ ಪುಟ್ಟ ವ್ಯತ್ಯಾಸ ಯಾವುದೇ ರೀತಿ ಆಗ್ಬಾರ್ದಂಗೆ ಎಲ್ಲರಿಗೂ ಆ ಚಾಮುಂಡೇಶ್ವರಿ ಕಾವಲಾಗಿ ಇಲ್ಲಿಂದ ಯಾವ ರೀತಿ ಬಂದ್ರು ಅದೇ ರೀತಿ ಅವ್ರ ಮನೆಗೆ ತಲುಪಿಸಂತ ಕೆಲಸ ಆಗ್ಲಿ. ಆ ತಾಯಿ ಚಾಮುಂಡೇಶ್ವರಿ ಹತ್ರ ಪ್ರಾರ್ಥನೆ ಮಾಡೋಣ.
Thank you. ಇದಿಷ್ಟು ಕೋಟೆಹುಂಡಿ ಮಹದೇವರ ಮಾತಾಗಿರುವಂಥದ್ದು. ನಾವು ಕಾಲೇಜ್ ಲೈಫಲ್ಲಿ ದಸರಾವನ್ನು ನೋಡೋಕೆ ಹೋಗ್ತಿದ್ದೋ, ಆದರೆ ಬಸ್ಗಳೇ ಇರಲಿಲ್ಲ, ಬಸ್ಸು ಭಾಳಷ್ಟು ತುಂಬ್ತಿತ್ತು. ಯಾಕೆಂದರೆ ಆಗಿರಲಿ ಬಸ್ಸಿನ ಸಂಖ್ಯೆ ತುಂಬ ಕಡಿಮೆ ಇತ್ತು. ಆದರೆ ಕಾಲಘಟ್ಟ ಬದಲಾಗಿದೆ, ಈಗ ಮನೆಗೆ 3-4 ಕಾರ್ಗಳಿವೆ, ಫ್ಯಾಮಿಲಿ ಸಮೇತ ಹೋಗ್ತೀವಿ. ಆದರೆ ಆ ಲೈಫನ್ನು ಎಂಜಾಯ್ ಮಾಡ್ದಂಗೆ ಈಗಿನ ದಸರಾ ವಿಜೃಂಭಣೆ ಇದ್ರೂ ಸಹ ನಾವು ಅದಕ್ಕೆ ಅಷ್ಟೊಂದು ಒತ್ತನ್ನು ಕೊಟ್ಟು ನೋಡ್ತಿಲ್ಲ. ಆದರೆ ಪ್ರಮುಖವಾಗಿ ಅಧಿಕಾರಿಗಳು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮತ್ತೆ ಬರುವಂಥ ಪ್ರವಾಸಿಗರಿಗೆ ಒಳ್ಳೇದಾಗಲಿ ಚಾಮುಂಡೇಶ್ವರಿ ಬೇಡ್ತೀನಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.